ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಭೀಷ್ಮ ಪರ್ವದ ಉಪಪರ್ವವಾದ ಭಗವದ್ಗೀತಾ ಪರ್ವದ 28ನೆಯ ಅಧ್ಯಾಯಕ್ಕೆ ಸ್ವಾಗತ.
ಅಥ ಚತುರ್ಥೋಧ್ಯಾಯಃ ಜ್ಞಾನಯೋಗಃ.
ಇದು ಭಗವದ್ಗೀತೆಯಲ್ಲಿ ಜ್ಞಾನಯೋಗವೆಂಬ ನಾಲ್ಕನೆಯ ಅಧ್ಯಾಯವು.
ಶ್ರೀ ಭಗವಾನುವಾಚ ಇಮಂ ವಿವಸ್ವತೆ ಯೋಗಂ ಪ್ರೋಕ್ತವಾನಹಮವ್ಯಯಂ ವಿವಸ್ವಾನ್ಮನವೇ ಪ್ರಾಹ ಮನುರಿಕ್ಷ್ವಾಕವೇ ಬ್ರವೀತ್.
ಕೃಷ್ಣನು ಹೇಳುವನು, ಪಾರ್ಥ, ಅಕ್ಷಯವಾದ ಈ ಕರ್ಮಯೋಗವನ್ನು ನಾನು ಮೊದಲು ಸೂರ್ಯನಿಗೆ ಉಪದೇಶಿಸಿದೆನು. ಸೂರ್ಯನು ಅದನ್ನೇ ತನ್ನ ಮಗನಾದ ವೈವಸ್ವತ ಮನುವಿಗೆ ಹೇಳಿದನು. ಮನುವು ಇಕ್ಷ್ವಾಕುವಿಗೆ ಹೇಳಿದನು.
ಏವಂ ಪರಂಪರಾ ಪ್ರಾಪ್ತಂ ಇಮಂ ರಾಜರ್ಷಯೋ ವಿದುಃ ಸಕಾಲೇ ನೇಹ ಮಹತಾ ಯೋಗೋ ನಷ್ಟಃ ಪರಂತಪ.
ಹೀಗೆ ಪರಂಪರಾಗತವಾಗಿ ಈ ಉಪದೇಶವನ್ನು ನಿಮಿ ಮೊದಲಾದ ರಾಜಋಷಿಗಳು ತಿಳಿದುಕೊಂಡರು. ಆದರೆ ಬಹುಕಾಲವಾದುದರಿಂದ ಈ ಲೋಕದಲ್ಲಿ ಅದು ಈಗ ನಷ್ಟವಾಗಿ ಹೋಯಿತು.
ಸ ಏವಾಯಂ ಮಯಾ ತೇದ್ಯ ಯೋಗಃ ಪ್ರೋಕ್ತಃ ಪುರಾತನಃ ಭಕ್ತೋಸಿ ಮೇ ಸಖಾ ಚೇತಿ ರಹಸ್ಯಂ ಹ್ಯೇತದುತ್ತಮಂ.
ನನಗೆ ನೀನು ಭಕ್ತನೂ ಸ್ನೇಹಿತನೂ ಆದುದರಿಂದ ಪುರಾತನವಾದ ಆ ಕರ್ಮಯೋಗವನ್ನೇ ಈಗ ನಾನು ನಿನಗೆ ಹೇಳಿದೆನು. ಇದೊಂದು ಉತ್ತಮವಾದ ರಹಸ್ಯವು.
ಅರ್ಜುನ ಉವಾಚ ಅಪರಂ ಭವತೋ ಜನ್ಮ ಪರಂ ಜನ್ಮ ವಿವಸ್ವತಃ ಕಥಮೇತದ್ವಿಜಾನೀಯಾಂ ತ್ವಮಾದೌ ಪ್ರೋಕ್ತವಾನಿತಿ.
ಅರ್ಜುನನು ಹೇಳುವನು, ಕೃಷ್ಣ, ಏನಿದು? ನೀನು ಈಚೆಗೆ ಹುಟ್ಟಿದವನು, ಸೂರ್ಯನಾದರೂ ಬಹುಕಾಲಕ್ಕೆ ಹಿಂದಿನವನು. ಹೀಗಿರುವಾಗ ಮನ್ವಂತರಕ್ಕೆ ಮೊದಲೇ ಸೂರ್ಯನಿಗೆ ಇದನ್ನು ನೀನು ಉಪದೇಶಿಸಿದೆ ಎಂಬುದನ್ನು ನಾನು ಹೇಗೆ ನಂಬಲಿ?
ಶ್ರೀ ಭಗವಾನುವಾಚ ಬಹೂನಿ ಮೇ ವ್ಯತೀತಾನಿ ಜನ್ಮಾನಿ ತವ ಚಾರ್ಜುನ ತಾನ್ಯಹಂ ವೇದ ಸರ್ವಾಣಿ ನ ತ್ವಂ ವೇತ್ಥ ಪರಂತಪ.
ಶ್ರೀಕೃಷ್ಣನು ಹೇಳುವನು, ಅರ್ಜುನ, ನನಗೆ ಈಗ ಎಷ್ಟೋ ಜನ್ಮ ಅಂದರೆ ಎಷ್ಟೋ ಅವತಾರಗಳು ಕಳೆದು ಹೋದವು. ನಿನಗೂ ಹಾಗೆಯೇ. ಅವೆಲ್ಲವನ್ನೂ ನಾನು ಬಲ್ಲೆನು, ಆದರೆ ನೀನು ಅರಿಯೆ.
ಅಜೋಪಿ ಸನ್ನವ್ಯಯಾತ್ಮಾ ಭೂತಾನಾಮೀಶ್ವರೋಪಿ ಸನ್ ಪ್ರಕೃತಿಂ ಸ್ವಾಮಧಿಷ್ಠಾಯ ಸಂಭವಾಮ್ಯಾತ್ಮಮಾಯಯಾ.
ನಾನೇನೋ ಜನ್ಮವಿಲ್ಲದವನು, ನಾಶವಿಲ್ಲದವನು, ಸಮಸ್ತ ಭೂತಗಳಿಗೂ ನಿಯಾಮಕನು. ಹಾಗಿದ್ದರೂ ನನ್ನ ಪ್ರಕೃತಿಯನ್ನೇ ಅವಲಂಬಿಸಿ ನನ್ನ ಈಶ್ವರ ಸ್ವಭಾವವನ್ನು ಬಿಡದೆ ನನ್ನ ಇಷ್ಟದಿಂದ ನಾನೇ ಆಗಾಗ ಅವತರಿಸುವೆನು.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ.
ಯಾವ ಯಾವ ಕಾಲದಲ್ಲಿ ಧರ್ಮಕ್ಕೆ ಕೊರತೆಯುಂಟಾಗುವುದೋ, ಯಾವಾಗ ಅಧರ್ಮವು ತಲೆ ಎತ್ತುವುದೋ, ಆಗ ನನ್ನನ್ನು ನಾನೇ ಬೇರೆ ಬೇರೆ ವಿಧವಾಗಿ ಸೃಷ್ಟಿಸಿಕೊಳ್ಳುವೆನು.
ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
ಶಿಷ್ಟ ರಕ್ಷಣೆಗಾಗಿಯೂ ದುಷ್ಟ ವಿನಾಶಕ್ಕಾಗಿಯೂ ಧರ್ಮವನ್ನು ನೆಲೆಗೊಳಿಸುವುದಕ್ಕಾಗಿಯೂ ಯುಗ ಯುಗದಲ್ಲಿಯೂ ನಾನು ಅವತರಿಸುತ್ತಲೇ ಇರುವೆನು.
ಜನ್ಮ ಕರ್ಮ ಚ ಮೇ ದಿವ್ಯಂ ಏವಂ ಯೋ ವೇತ್ತಿ ತತ್ವತಃ ತ್ಯಕ್ತ್ವಾ ದೇಹಂ ಪುನರ್ಜನ್ಮ ನೈತಿ ಮಾಮೇತಿ ಸೋರ್ಜುನ.
ಅರ್ಜುನ, ಈ ವಿಧವಾದ ನನ್ನ ಉತ್ಪತ್ತಿಯ ಮತ್ತು ನನ್ನ ಕಾರ್ಯಗಳ ನಿಜ ತತ್ವವನ್ನು, ಅಂದರೆ ಈ ಅಪ್ರಾಕೃತವೆಂದು ಯಾವನು ತಿಳಿಯುವನೋ ಅಂತಹವನು ತನ್ನ ದೇಹವನ್ನು ಬಿಟ್ಟ ಮೇಲೆ ತಿರುಗಿ ಪುನರ್ಜನ್ಮವಿಲ್ಲದೆ ನನ್ನನ್ನೇ ಸೇರುವನು.
ವೀತರಾಗಭಯಕ್ರೋಧಾಃ ಮನ್ಮಯಾ ಮಾಮುಪಾಶ್ರಿತಾಃ ಬಹವೋ ಜ್ಞಾನತಪಸಾ ಪೂತಾ ಮದ್ಭಾವಮಾಗತಾಃ.
ಜ್ಞಾನರೂಪವಾದ ತಪಸ್ಸಿನಿಂದ ಶುದ್ಧರಾದ ಅನೇಕರು ನನ್ನನ್ನೇ ನಂಬಿ ನನ್ನಲ್ಲಿಯೇ ನಟ್ಟ ಮನಸ್ಸುಳ್ಳವರಾಗಿ ಕಾಮ ಕ್ರೋಧಗಳನ್ನು ನಿಗ್ರಹಿಸಿ ನನ್ನ ಸ್ವರೂಪ್ಯವಾದ ಮೋಕ್ಷವನ್ನು ಹೊಂದುವರು.
ಯೇ ಯಥಾ ಮಾಂ ಪ್ರಪದ್ಯಂತೆ ತಾಂಸ್ತಥೈವ ಭಜಾಮ್ಯಹಂ. ಮಮ ವರ್ತ್ಮಾನುವರ್ತಂತೆ ಮನುಷ್ಯಾಃ ಪಾರ್ಥ ಸರ್ವಶಃ.
ಪಾರ್ಥ, ನನ್ನನ್ನು ಯಾರು ಯಾರು ಯಾವ ಯಾವ ರೀತಿಯಿಂದ ಉಪಾಸಿಸುವರೋ ನಾನು ಅವರನ್ನು ಅದಕ್ಕೆ ತಕ್ಕಂತೆ ಅನುಗ್ರಹಿಸುವೆನು. ಎಲ್ಲ ವಿಧದಿಂದಲೂ ಅವರು ನನ್ನ ಆರಾಧನಾ ಮಾರ್ಗವನ್ನೇ ಅನುಸರಿಸುವರು.
ಕಾಂಕ್ಷಂತಃ ಕರ್ಮಣಾಂ ಸಿದ್ಧಿಂ ಯಜಂತ ಇಹ ದೇವತಾಃ ಕ್ಷಿಪ್ರಂ ಹಿ ಮಾನುಷೇ ಲೋಕೆ ಸಿದ್ಧಿರ್ಭವತಿ ಕರ್ಮಜಾ.
ಈ ಲೋಕದಲ್ಲಿ ಕರ್ಮಸಿದ್ಧಿಯನ್ನು ಉದ್ದೇಶಿಸಿಯೇ ಮನುಷ್ಯರು ಬೇರೆ ಬೇರೆ ದೇವತೆಗಳನ್ನು ಪೂಜಿಸುವರು. ಕರ್ಮಗಳಿಗೆ ಈ ಮನುಷ್ಯ ಲೋಕದಲ್ಲಿ ಬಹು ಬೇಗನೆ ಸಿದ್ಧಿಯುಂಟಾಗುವುದು.
ಚಾತುರ್ವರ್ಣ್ಯಂ ಮಯಾ ಸೃಷ್ಟಂ ಗುಣಕರ್ಮ ವಿಭಾಗಶಃ ತಸ್ಯ ಕರ್ತಾರಮಪಿ ಮಾಂ ವಿದ್ಯ ಕರ್ತಾರಮವ್ಯಯಂ.
ಬ್ರಾಹ್ಮಣಾದಿ ನಾಲ್ಕು ವರ್ಣಗಳು ಆಯಾ ಗುಣಗಳ ಮತ್ತು ಕರ್ಮಗಳ ವಿಭಾಗಗಳೊಡನೆ ನನ್ನಿಂದಲೇ ಸೃಷ್ಟಿಸಲ್ಪಟ್ಟವು. ಇವೆಲ್ಲಕ್ಕೂ ನಾನು ಕರ್ತನಾಗಿದ್ದರೂ ನನ್ನನ್ನು ಕರ್ತನಲ್ಲವೆಂದು ನಾಶರಹಿತನೆಂದು ತಿಳಿ.
ನ ಮಾಂ ಕರ್ಮಾಣಿ ಲಿಂಪಂತಿ ನ ಮೇ ಕರ್ಮ ಫಲೇ ಸ್ಪೃಹಾ ಇತಿ ಮಾಂ ಯೋಭಿಜಾನಾತಿ ಕರ್ಮಭಿರ್ನ ಸ ಬಧ್ಯತೆ.
ಏಕೆಂದರೆ ನನಗೆ ಕರ್ಮಗಳಾವುವೂ ಅಂಟುವುದಿಲ್ಲ, ಕರ್ಮ ಫಲದಲ್ಲಿ ನನಗೆ ಆಶೆಯೂ ಇಲ್ಲ. ಈ ತತ್ವವನ್ನು ಯಾವನು ತಿಳಿಯುವನೋ ಅವನಿಗೂ ಕರ್ಮ ಬಂಧವಿಲ್ಲ.
ಏವಂ ಜ್ಞಾತ್ವಾ ಕೃತಂ ಕರ್ಮ ಪೂರ್ವೈರಪಿ ಮುಮುಕ್ಷುಭಿಃ ಕುರು ಕರ್ಮೈವ ತಸ್ಮಾತ್ ತ್ವಂ ಪೂರ್ವೈಃ ಪೂರ್ವತರಂ ಕೃತಂ.
ಈ ತತ್ವವನ್ನು ತಿಳಿದುಕೊಂಡೇ ಮೋಕ್ಷಾರ್ಥಿಗಳಾದ ಪೂರ್ವಿಕರು ಕರ್ಮಗಳನ್ನು ನಡೆಸಿರುವರು. ಅರ್ಜುನ, ಪೂರ್ವ ಪುರುಷರಿಂದ ಅನುಷ್ಠಿಸಲ್ಪಟ್ಟ ಪುರಾತನವಾದ ಅಂತಹ ಕರ್ಮವನ್ನೇ ನೀನು ನಡೆಸು.
ಕಿಂ ಕರ್ಮ ಕಿಮಕರ್ಮೇತಿ ಕವಯೋಪ್ಯತ್ರ ಮೋಹಿತಾಃ ತತ್ತೇ ಕರ್ಮ ಪ್ರವಕ್ಷ್ಯಾಮಿ ಯಜ್ಞಾತ್ವಾ ಮೋಕ್ಷ್ಯಸೇ ಶುಭಾತ್.
ಮುಮುಕ್ಷುವು ಅನುಷ್ಠಿಸಬೇಕಾದ ಕರ್ಮ ಮಾರ್ಗವಾವುದು, ಇತರ ಜ್ಞಾನ ಮಾರ್ಗವೆಂಥದು ಎಂಬ ವಿಷಯದಲ್ಲಿ ವಿದ್ವಾಂಸರು ಮರುಳಾಗುವರು. ಯಾವುದನ್ನು ತಿಳಿದು ಸಂಸಾರದಿಂದ ಮುಕ್ತನಾಗುವೆಯೋ ಅಂತಹ ಕರ್ಮ ಅಕರ್ಮ ತತ್ವವನ್ನು ನಿನಗೆ ತಿಳಿಸುವೆನು, ಕೇಳು.
ಕರ್ಮಣೋ ಹ್ಯಪಿ ಬೋದ್ಧವ್ಯಂ ಬೋದ್ಧವ್ಯಂಚ ವಿಕರ್ಮಣಃ ಅಕರ್ಮಣಶ್ಚ ಬೋದ್ಧವ್ಯಂ ಗಹನಾ ಕರ್ಮಣೋ ಗತಿಃ.
ವೇದೋಕ್ತ ಕರ್ಮಗಳು ಯಾವುವು ಎಂಬುದನ್ನು ತಿಳಿಯಬೇಕು. ನಿಷಿದ್ಧ ಕರ್ಮಗಳು ಯಾವುವು ಎಂಬುದನ್ನು ತಿಳಿಯಬೇಕು. ಕರ್ಮ ಸನ್ಯಾಸವೇನು ಎಂಬುದನ್ನು ತಿಳಿಯಬೇಕು. ಆದುದರಿಂದ ಈ ಕರ್ಮಗತಿಗಳನ್ನು ತಿಳಿಯುವುದು ಬಹು ಕಷ್ಟವೇ.
ಕರ್ಮಣ್ಯಕರ್ಮ ಯಃ ಪಶ್ಯೇತ್ ಅಕರ್ಮಣಿ ಚ ಕರ್ಮ ಯಃ ಸ ಬುದ್ಧಿಮಾನ್ ಮನುಷ್ಯೇಷು ಸ ಯುಕ್ತಃ ಕೃತ್ಸ್ನ ಕರ್ಮ ಕೃತ್.
ಯಾವನು ಕರ್ಮದಲ್ಲಿ ಜ್ಞಾನಕ್ಕಿರುವ ಸಂಬಂಧವನ್ನು, ಜ್ಞಾನದಲ್ಲಿ ಕರ್ಮಕ್ಕಿರುವ ಸಂಬಂಧವನ್ನು ಬಲ್ಲನೋ ಅವನೇ ಜ್ಞಾನಿ, ಅವನೇ ಮೋಕ್ಷಾರ್ಹನು. ಅಂತಹವನೇ ಎಲ್ಲ ಕರ್ಮಗಳನ್ನು ನಡೆಸಿದವನಾಗುವನು.
ಯಸ್ಯ ಸರ್ವೇ ಸಮಾರಂಭಾಃ ಕಾಮಸಂಕಲ್ಪವರ್ಜಿತಾಃ ಜ್ಞಾನಾಗ್ನಿದಗ್ಧಕರ್ಮಾಣಂ ತಮಾಹುಃ ಪಂಡಿತಂ ಬುಧಾಃ.
ಯಾವನಿಗೆ ಯಾವ ಕರ್ಮಗಳಲ್ಲಿಯಾದರೂ ಫಲಾಪೇಕ್ಷೆಯು ಸ್ವಾಭಿಮಾನವೂ ಇಲ್ಲದಿರುವವೋ ಅಂತಹವನೇ ಆತ್ಮಜ್ಞಾನವೆಂಬ ಅಗ್ನಿಯಿಂದ ಕರ್ಮಗಳನ್ನು ದಹಿಸಿದವನೆಂದು ವಿದ್ವಾಂಸರು ಹೇಳುವರು.
ತ್ಯಕ್ತ್ವಾ ಕರ್ಮಫಲಾಸಂಗಂ ನಿತ್ಯತೃಪ್ತೋ ನಿರಾಶ್ರಯಃ ಕರ್ಮಣ್ಯಭಿಪ್ರವರ್ತೋಪಿ ನೈವ ಕಿಂಚಿತ್ ಕರೋತಿ ಸಃ.
ಕರ್ಮಗಳಲ್ಲಿ ಫಲಾಪೇಕ್ಷೆಯನ್ನು ಬಿಟ್ಟು ಆತ್ಮದಲ್ಲಿಯೇ ತೃಪ್ತನಾಗಿ ಪ್ರಕೃತಿಯಲ್ಲಿ ಭೋಗ್ಯತಾ ಬುದ್ಧಿಯನ್ನು ಬಿಟ್ಟವನು ಕರ್ಮದಲ್ಲಿ ಪ್ರವರ್ತಿಸಿದರೂ ಕರ್ಮವನ್ನು ಮಾಡದವನೇ ಆಗುವನು.
ನಿರಾಶೀರ್ಯತ ಚಿತ್ತಾತ್ಮಾ ತ್ಯಕ್ತ ಸರ್ವಪರಿಗ್ರಹಃ ಶಾರೀರಂ ಕೇವಲಂ ಕರ್ಮ ಕುರ್ವನ್ನಾಪ್ನೋತಿ ಕಿಲ್ಬಿಷಂ.
ಫಲದಾಸೆಯಿಲ್ಲದೆ ಮನಸ್ಸನ್ನು ಇಂದ್ರಿಯಗಳನ್ನು ಅಡಗಿಸಿ ಇತರ ವಸ್ತುಗಳಲ್ಲಿ ಮಮತೆಯನ್ನು ಬಿಟ್ಟು ದೇಹಧಾರಣೆಗೆ ಬೇಕಾದ ಕಾರ್ಯವನ್ನು ಮಾತ್ರ ಮಾಡತಕ್ಕವನು ಪಾಪವನ್ನು ಹೊಂದಲಾರನು.
ಯದೃಚ್ಛಾಲಾಭಸಂತುಷ್ಟಃ ದ್ವಂದ್ವಾತೀತೋ ವಿಮತ್ಸರಃ ಸಮಸಿದ್ಧಾವಸಿದ್ಧೌ ಚ ಕೃತ್ವಾಪಿ ನ ನಿಬಧ್ಯತೆ.
ತಾನಾಗಿ ಸಿಕ್ಕಿದುದರಲ್ಲಿ ತೃಪ್ತಿ ಹೊಂದುತ್ತಾ ಸುಖ ದುಃಖಾದಿ ದ್ವಂದ್ವಗಳನ್ನು ನೀಗಿ ದ್ವೇಷರಹಿತನಾಗಿ ತನಗೆ ಬೇಕಾದುದು ಲಭಿಸಿದರೂ ಲಭಿಸದಿದ್ದರೂ ಸಮಾನ ಬುದ್ಧಿಯುಳ್ಳವನು. ಕರ್ಮಗಳನ್ನು ಮಾಡಿದರೂ ಕರ್ಮಬಂಧದಲ್ಲಿ ಸಿಕ್ಕಲಾರನು.
ಗತಸಂಗಸ್ಯ ಮುಕ್ತಸ್ಯ ಜ್ಞಾನಾವಸ್ಥಿತಚೇತಸಃ ಯಜ್ಞಾಯಾಚರತಃ ಕರ್ಮ ಸಮಗ್ರಂ ಪ್ರವಿಲೀಯತೆ.
ತಾನು ತನ್ನದು ಎಂಬ ಅಭಿಮಾನವನ್ನು ಬಿಟ್ಟು ಸಂಸಾರ ಮೋಹವನ್ನು ತೊರೆದು ಆತ್ಮಜ್ಞಾನದಲ್ಲಿ ನೆಲೆಗೊಂಡ ಮನಸ್ಸುಳ್ಳವನಾಗಿ ಭಗವತ್ ಪ್ರೀತಿಗಾಗಿಯೇ ಕರ್ಮಗಳನ್ನು ಮಾಡತಕ್ಕವನಿಗೆ ಕರ್ಮ ಬಂಧವು ಪೂರ್ಣವಾಗಿ ಬಿಟ್ಟು ಹೋಗುವುದು.
ಬ್ರಹ್ಮಾರ್ಪಣಂ ಬ್ರಹ್ಮ ಹವಿಃ ಬ್ರಹ್ಮಾಗ್ನೌ ಬ್ರಹ್ಮಣಾಹುತಂ ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನಾ.
ಯಜ್ಞ ಪಾತ್ರಗಳು ಬ್ರಹ್ಮವೇ, ಹೋಮ ದ್ರವ್ಯಗಳು ಬ್ರಹ್ಮವೇ, ಅಗ್ನಿಯು ಹೋಮ ಮಾಡುವವನು ಬ್ರಹ್ಮವೇ, ಸಮಸ್ತ ಕಾರ್ಯವೂ ಬ್ರಹ್ಮವೇ ಎಂಬ ಭಾವದಿಂದ ಯಜ್ಞಾದಿ ಕರ್ಮಗಳನ್ನು ಮಾಡತಕ್ಕವನು ಹೊಂದತಕ್ಕ ಫಲವು ಆ ಬ್ರಹ್ಮವೇ, ಅಂದರೆ ಮೋಕ್ಷವೇ.
ದೈವಮೇವಾಪರೇ ಯಜ್ಞಂ ಯೋಗಿನಃ ಪರ್ಯುಪಾಸತೆ ಬ್ರಹ್ಮಾಗ್ನಾವಪರೇ ಯಜ್ಞಂ ಯಜ್ಞೇನೈವೋಪಜುಹ್ವತಿ.
ಅರ್ಜುನ, ಕೆಲವು ಕರ್ಮಯೋಗಿಗಳು ದೇವಾರ್ಚನಾ ರೂಪವಾದ ಯಜ್ಞಗಳನ್ನು ನಡೆಸುವರು. ಬೇರೆ ಕೆಲವರು ಯಜ್ಞ ಸಾಧನಗಳಿಂದ ಬ್ರಹ್ಮರೂಪವಾದ ಅಗ್ನಿಯಲ್ಲಿ ಬ್ರಹ್ಮ ಸ್ವರೂಪವಾದ ಹವಿಸ್ಸನ್ನೇ ಹೋಮ ಮಾಡುವರು.
ಶ್ರೋತ್ರಾದೀನೀಂದ್ರಿಯಾಣ್ಯನ್ಯೇ ಸಂಯಮಾಗ್ನಿಷು ಜುಹ್ವತಿ ಶಬ್ದಾದೀನ್ ವಿಷಯಾನನ್ಯೇ ಇಂದ್ರಿಯಾಗ್ನಿಷು ಜುಹ್ವತಿ.
ಬೇರೆ ಕೆಲವರು ಕಣ್ಣು, ಕಿವಿ ಮೊದಲಾದ ಇಂದ್ರಿಯಗಳನ್ನು ಇಂದ್ರಿಯ ನಿಗ್ರಹ ರೂಪವಾದ ಅಗ್ನಿಯಲ್ಲಿ ಹೋಮ ಮಾಡುವರು. ಕೆಲವರು ಶಬ್ದಾದಿ ವಿಷಯಗಳನ್ನೇ ಆ ಇಂದ್ರಿಯಾಗ್ನಿಯಲ್ಲಿ ಹೋಮ ಮಾಡಿ ದಗ್ಧ ಮಾಡಿಬಿಡುವರು.
ಸರ್ವಾಣೀಂದ್ರಿಯಕರ್ಮಾಣಿ ಪ್ರಾಣಕರ್ಮಾಣಿ ಚಾಪರೇ ಆತ್ಮಸಂಯಮಯೋಗಾಗ್ನೌ ಜುಹ್ವತಿ ಜ್ಞಾನದೀಪಿತೆ.
ಇನ್ನು ಕೆಲವರು ತಮ್ಮ ಎಲ್ಲ ಇಂದ್ರಿಯ ಕಾರ್ಯಗಳನ್ನು, ಎಲ್ಲ ಪ್ರಾಣ ವ್ಯಾಪಾರಗಳನ್ನು ಜ್ಞಾನದಿಂದ ಪ್ರಕಾಶಗೊಳಿಸಲ್ಪಟ್ಟ ಚಿತ್ತ ನಿಗ್ರಹ ರೂಪವಾದ ಅಗ್ನಿಯಲ್ಲಿ ಹೋಮ ಮಾಡುವರು.
ದ್ರವ್ಯಯಜ್ಞಾಸ್ತಪೋ ಯಜ್ಞಾಃ ಯೋಗಯಜ್ಞಾಸ್ತಥಾ ಪರೇ ಸ್ವಾಧ್ಯಾಯಜ್ಞಾನಯಜ್ಞಾಶ್ಚ ಯತಯಃ ಸಂಶಿತವ್ರತಾಃ.
ಹೀಗೆಯೇ ನಿಯಮನಿಷ್ಠರು ವ್ರತನಿಷ್ಠರು ಆದ ಕೆಲವರಿಗೆ ದ್ರವ್ಯ ರೂಪದಿಂದ ಮಾಡುವ ದಾನಾದಿಗಳೇ ಯಜ್ಞವು, ಕೆಲವರಿಗೆ ತಪಸ್ಸೇ ಯಜ್ಞವು, ಕೆಲವರಿಗೆ ಪ್ರಾಣಾಯಾಮಾದಿ ಯೋಗಗಳೇ ಯಜ್ಞವು, ಕೆಲವರಿಗೆ ವೇದಾಧ್ಯಯನವು, ಕೆಲವರಿಗೆ ಆತ್ಮಜ್ಞಾನವು ಯಜ್ಞವು.
ಅಪಾನೇ ಜುಹ್ವತಿ ಪ್ರಾಣಂ ಪ್ರಾಣೇ ಪಾನಂ ತಥಾ ಪರೇ ಪ್ರಾಣಾಪಾನಗತಿರುದ್ಧ್ವಾ ಪ್ರಾಣಾಯಾಮ ಪರಾಯಣಾಃ.
ಪ್ರಾಣಾಯಾಮ ನಿರತರಾದ ಕೆಲವರು ಪ್ರಾಣಾಪಾನ ಗತಿಗಳೆರಡನ್ನೂ ತಡೆದು ಅಪಾನದಲ್ಲಿ ಪ್ರಾಣವನ್ನು ಹೋಮ ಮಾಡುವರು. ಕೆಲವರು ಪ್ರಾಣದಲ್ಲಿ ಅಪಾನವನ್ನು ಹೋಮ ಮಾಡುವರು. ಎಂದರೆ ಪೂರಕ ರೇಚಕ ರೂಪಗಳಾದ ಯಜ್ಞಗಳನ್ನು ಮಾಡುವರು.
ಅಪರೇ ನಿಯತಾಹಾರಾಃ ಪ್ರಾಣಾನ್ ಪ್ರಾಣೇಶು ಜುಹ್ವತಿ ಸರ್ವೇಪ್ಯೇತೇ ಯಜ್ಞವಿದಃ ಯಜ್ಞಕ್ಷಪಿತಕಲ್ಮಷಾಃ.
ಇನ್ನು ಕೆಲವರು ಆಹಾರ ನಿಯಮವುಳ್ಳವರಾಗಿ ಪ್ರಾಣಗಳನ್ನು ಪ್ರಾಣಗಳಲ್ಲಿಯೇ ಹೋಮ ಮಾಡುವರು. ಅಂದರೆ ಕುಂಭಕ ರೂಪಕವಾದಿ ಆಗಿ ಯಜ್ಞವನ್ನು ಮಾಡುವರು. ಇವರೆಲ್ಲರೂ ಯಜ್ಞ ವಿಧಿಗಳನ್ನು ತಿಳಿದವರೇ. ಆಯಾ ತರದ ಯಜ್ಞಗಳಿಂದಲೇ ಪಾಪಗಳನ್ನು ಕಳೆದುಕೊಳ್ಳುವರು.
ಯಜ್ಞಶಿಷ್ಟಾಮೃತಭುಜಃ ಯಾಂತಿ ಬ್ರಹ್ಮ ಸನಾತನಂ ನಾಯಂ ಲೋಕೋಸ್ತ್ಯಯಜ್ಞಸ್ಯ ಕುತೋನ್ಯಃ ಕುರು ಸತ್ತಮಾ.
ಯಜ್ಞಶೇಷವಾದ ಅಮೃತವನ್ನು ಭುಜಿಸಿದವರೇ ಶಾಶ್ವತವಾದ ಬ್ರಹ್ಮಪದವನ್ನು ಸೇರುವರು. ಓ ಕುರುಶ್ರೇಷ್ಠ, ಮೇಲೆ ಹೇಳಿದ ಯಾವ ಯಜ್ಞವೂ ಇಲ್ಲದವನಿಗೆ ಇಹಲೋಕವೇ ಇಲ್ಲ, ಇನ್ನು ಪರಲೋಕವೆಲ್ಲಿಯದು?
ಏವಂ ಬಹುವಿಧಾ ಯಜ್ಞಾಃ ವಿತತಾ ಬ್ರಹ್ಮಣೋ ಮುಖೇ ಕರ್ಮಜಾನ್ ವಿದ್ಧಿತಾನ್ ಸರ್ವಾನ್ ಏವಂ ಜ್ಞಾತ್ವಾ ವಿಮೋಕ್ಷ್ಯಸೇ.
ಹೀಗೆ ಹಲವು ಯಜ್ಞಗಳು ವೇದಾಂತದಲ್ಲಿ ಆತ್ಮಪ್ರಾಪ್ತಿ ಸಾಧಕವಾಗಿ ವಿವರಿಸಲ್ಪಟ್ಟಿವೆ. ಅವೆಲ್ಲವೂ ಕರ್ಮಗಳಿಂದಲೇ ಲಭಿಸತಕ್ಕುವೆಂದು ತಿಳಿ. ಹಾಗೆ ತಿಳಿದರೆ ನೀನು ಮುಕ್ತನಾಗುವೆ.
ಶ್ರೇಯಾನ್ ದ್ರವ್ಯಮಯಾದ್ಯಜ್ಞಾತ್ ಜ್ಞಾನಯಜ್ಞಃ ಪರಂತಪ ಸರ್ವಂ ಕರ್ಮಾಖಿಲಂ ಪಾರ್ಥ ಜ್ಞಾನೇ ಪರಿಸಮಾಪ್ಯತೆ.
ಓ ಪರಂತಪ, ದ್ರವ್ಯ ರೂಪ ಯಜ್ಞಕ್ಕಿಂತಲೂ ಜ್ಞಾನಯಜ್ಞವೇ ಮೇಲಾದುದು. ಪಾರ್ಥ, ಎಲ್ಲ ಕರ್ಮವು ಪೂರ್ಣವಾಗಿ ಜ್ಞಾನದಲ್ಲಿಯೇ ಕೊನೆ ಮುಟ್ಟುವುದು.
ತದ್ವಿದ್ಧಿ ಪ್ರಣಿಪಾತೇನ ಪರಿಪ್ರಷ್ಟೇನ ಸೇವಯಾ ಉಪದೇಕ್ಷ್ಯಂತಿ ತೇ ಜ್ಞಾನಂ ಜ್ಞಾನಿನಸ್ತತ್ವದರ್ಶಿನಃ.
ಈ ಜ್ಞಾನವನ್ನು ನೀನು ಸಾಷ್ಟಾಂಗ ನಮಸ್ಕಾರದಿಂದಲೂ ಆಗಾಗ ಪ್ರಶ್ನೆಯಿಂದಲೂ ಗುರು ಸೇವೆಯಿಂದಲೂ ಪಡೆಯಬಹುದು. ಆತ್ಮತತ್ವಜ್ಞರಾದ ಜ್ಞಾನಿಗಳೇ ಅಂತಹ ಜ್ಞಾನವನ್ನು ನಿನಗೆ ಉಪದೇಶಿಸತಕ್ಕವರು.
ಯಜ್ಞಾತ್ವಾ ನ ಪುನರ್ಮೋಹಂ ಏವಂ ಯಾಸ್ಯಸಿ ಪಾಂಡವ ಯೇನ ಭೂತಾನ್ಯಶೇಷೇಣ ದ್ರಕ್ಷ್ಯಸ್ಯಾತ್ಮನ್ಯಥೋ ಮಯಿ.
ಆ ಜ್ಞಾನವನ್ನು ಪಡೆದ ಮೇಲೆ ನೀನು ತಿರುಗಿ ಇಂತಹ ಮೋಹವನ್ನು ಹೊಂದಲಾರೆ. ಆಗ ನೀನು ಎಲ್ಲ ಪ್ರಾಣಿಗಳನ್ನು ನಿನ್ನ ಆತ್ಮದಲ್ಲಿಯೂ ಆಮೇಲೆ ನನ್ನಲ್ಲಿಯೂ ಜ್ಞಾನಾಕಾರದಿಂದ ಸಮವಾಗಿ ನೋಡಬಲ್ಲವನಾಗುವೆ.
ಅಪಿ ಚೇದಸಿ ಪಾಪೇಭ್ಯಃ ಸರ್ವೇಭ್ಯಃ ಪಾಪಕೃತ್ತಮಃ ಸರ್ವಂ ಜ್ಞಾನಪ್ಲವೇನೈವ ವ್ಯಜಿನಂ ಸಂತರಿಷ್ಯಸಿ.
ಒಂದು ವೇಳೆ ನೀನು ಎಲ್ಲ ಪಾಪಿಗಳಿಗಿಂತಲೂ ಅಧಿಕ ಪಾಪವನ್ನು ಮಾಡಿದವನಾಗಿದ್ದರೂ ಜ್ಞಾನವೆಂಬ ತೆಪ್ಪದಿಂದ ಆ ಸಮಸ್ತ ಪಾಪಗಳನ್ನು ದಾಟುವೆ.
ಯಥೈಧಾಂಸಿ ಸಮಿದ್ಧೋಗ್ನಿಃ ಭಸ್ಮಸಾತ್ ಕುರುತೇರ್ಜುನ ಜ್ಞಾನಾಗ್ನಿಃ ಸರ್ವಕರ್ಮಾಣಿ ಭಸ್ಮಸಾತ್ ಕುರುತೆ ತಥಾ.
ಅರ್ಜುನ, ಚೆನ್ನಾಗಿ ಉರಿಯುವ ಬೆಂಕಿಯು ಕಟ್ಟಿಗೆಗಳನ್ನೆಲ್ಲ ಹೇಗೆ ಭಸ್ಮ ಮಾಡಿಬಿಡುವುದೋ ಹಾಗೆ ಜ್ಞಾನವೆಂಬ ಅಗ್ನಿಯು ಸಮಸ್ತ ಕರ್ಮವನ್ನು ದಹಿಸಿ ಬಿಡುವುದು.
ನ ಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ ತತ್ಸ್ವಯಂ ಯೋಗ ಸಂಸಿದ್ಧಃ ಕಾಲೇನಾತ್ಮನಿ ವಿಂದತಿ.
ಈ ಲೋಕದಲ್ಲಿ ಜ್ಞಾನಕ್ಕೆ ಸಮಾನವಾದ ಶುದ್ಧಿಕರ ವಸ್ತುವು ಬೇರೊಂದಿಲ್ಲ. ಕರ್ಮಯೋಗದಲ್ಲಿ ಸಿದ್ಧಿಯನ್ನು ಹೊಂದಿದವನು ಕಾಲಕ್ರಮದಿಂದ ಆ ಜ್ಞಾನವನ್ನು ತನ್ನಲ್ಲಿ ತಾನೇ ಪಡೆಯುವನು.
ಶ್ರದ್ಧಾವಾನ್ ಲಭತೆ ಜ್ಞಾನಂ ತತ್ಪರಃ ಸಂಯತೇಂದ್ರಿಯಃ ಜ್ಞಾನಂ ಲಬ್ಧ್ವಾ ಪರಾಂ ಶಾಂತಿಂ ಅಚಿರೇಣಾಧಿಗಚ್ಚತಿ.
ಗುರುಪದೇಶದಲ್ಲಿ ಶ್ರದ್ಧೆಯುಳ್ಳವನಾಗಿ ಅದರಲ್ಲಿಯೇ ಮನಸ್ಸಿಟ್ಟು ಇಂದ್ರಿಯಗಳನ್ನು ಅಡಗಿಸಿದವನೇ ಅಂತಹ ಜ್ಞಾನವನ್ನು ಹೊಂದುವನು. ಅದನ್ನು ಪಡೆದ ಮೇಲೆ ಶೀಘ್ರದಲ್ಲಿಯೇ ಉತ್ತಮವಾದ ಶಾಂತಿಯನ್ನು ಹೊಂದುವನು.
ಅಜ್ಞಶ್ಚ ಶ್ರದ್ಧಧಾನಶ್ಚ ಸಂಶಯಾತ್ಮಾ ವಿನಶ್ಯತಿ ನಾಯಂ ಲೋಕೋಸ್ತಿ ನ ಪರಃ ನ ಸುಖಂ ಸಂಶಯಾತ್ಮನಃ.
ಶ್ರದ್ಧೆಯಿಲ್ಲದವನು ಸಂಶಯಾತ್ಮನೂ ಆದ ಮೂಢನು ಕೆಟ್ಟು ಹೋಗುವನು. ಸಂಶಯಾತ್ಮನಿಗೆ ಇಹಲೋಕವೂ ಇಲ್ಲ, ಪರಲೋಕವೂ ಇಲ್ಲ, ಸುಖವೂ ಇಲ್ಲ.
ಯೋಗ ಸನ್ಯಸ್ತ ಕರ್ಮಾಣಂ ಜ್ಞಾನ ಸಂಛಿನ್ನ ಸಂಶಯಂ ಆತ್ಮವಂತಂ ನ ಕರ್ಮಾಣಿ ನಿಬದ್ಧಂತಿ ಧನಂಜಯ.
ಓ ಧನಂಜಯ, ಜ್ಞಾನಯೋಗದಿಂದ ಕರ್ಮಗಳಲ್ಲಿ ಫಲಾಪೇಕ್ಷೆಯನ್ನು ತೊರೆದು ಗುರೂಪದೇಶದಿಂದ ಲಭಿಸಿದ ಜ್ಞಾನದಿಂದ ಸಮಸ್ತ ಸಂಶಯಗಳನ್ನೂ ನೀಗಿದ ಆತ್ಮನಿಷ್ಠನನ್ನು ಕರ್ಮಗಳಾವುವು ಕಟ್ಟಿಡಲಾರವು.
ತಸ್ಮಾದಜ್ಞಾನ ಸಂಭೂತಂ ಹೃತ್ಸ್ಥಂ ಜ್ಞಾನಾಸಿನಾತ್ಮನಃ ಚಿತ್ವೈನಂ ಸಂಶಯಂ ಯೋಗಂ ಆತಿಷ್ಠೋತ್ತಿಷ್ಠ ಭಾರತ.
ಆದುದರಿಂದ ಓ ಭಾರತ, ಈಗ ನಿನಗೆ ಅಜ್ಞಾನದಿಂದ ಉಂಟಾಗಿರುವ ಮನಸ್ಸಿನ ಸಂಶಯವನ್ನು ಜ್ಞಾನವೆಂಬ ಕತ್ತಿಯಿಂದ ಕತ್ತರಿಸಿ ಜ್ಞಾನ ಸಾಧನವಾದ ಕರ್ಮಯೋಗವನ್ನೇ ಹಿಡಿ, ಯುದ್ಧಕ್ಕೆ ಏಳು ಎಂದನು.
ಓಂ ತತ್ಸದಿತಿ ಶ್ರೀಮದ್ಭಗವದ್ಗೀತಾಸು ಉಪನಿಷತ್ಸು ಬ್ರಹ್ಮವಿದ್ಯಾಯಾಂ ಯೋಗಶಾಸ್ತ್ರೇ ಶ್ರೀಕೃಷ್ಣಾರ್ಜುನ ಸಂವಾದೇ ಜ್ಞಾನಯೋಗೋ ನಾಮ ಚತುರ್ಥೋಧ್ಯಾಯಃ.
ಇದು ಭಗವದ್ಗೀತೆಯಲ್ಲಿ ಜ್ಞಾನಯೋಗವೆಂಬ ನಾಲ್ಕನೆಯ ಅಧ್ಯಾಯವು. ಇದು ಭೀಷ್ಮ ಪರ್ವದಲ್ಲಿ 28ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.